ರಾಜ್ಯದ ಬೊಕ್ಕಸವನ್ನು ಖಾಲಿ ಮಾಡಿರುವ ರಾಜ್ಯ ಸರ್ಕಾರ ಈಗ ನೂತನವಾಗಿ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ GSTಯನ್ನು ವಿಧಿಸ್ತೀವಿ ಅಂತ ಹೇಳ್ಕೊಂಡು 40 ಲಕ್ಷ, 50 ಲಕ್ಷ, 1 ಕೋಟಿ ಟ್ಯಾಕ್ಸನ್ನು ಕಟ್ಟಿ ಅಂತ ಬೆಂಗಳೂರಿನಲ್ಲಿ ಕೊಟ್ಟಿರೋದು ನಿಜಕ್ಕೂ ಖಂಡನೀಯ. ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈಗಾಗಲೇ ರಾಜ್ಯ ಸರ್ಕಾರ ಕಳೆದ 2-2.5 ವರ್ಷಗಳಿಂದ ಅಧಿಕಾರಕ್ಕೆ ಬಂದಾಗಿನಿಂದ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಎಲ್ಲೆಲ್ಲಿ ದುಡ್ಡು ಸಿಗುತ್ತೆ ಅಲ್ಲೆಲ್ಲ ಲೂಟಿ ಮಾಡೋಕೆ ಹೊರಟಿದೆ. ಈಗ ಬಡವರ ಮೇಲೆ ಏನು ಸಣ್ಣ ಪುಟ್ಟ ವ್ಯಾಪಾರಿಗಳಿದ್ದಾರೆ, ಹೂ ಮಾರೋರು, ಹಣ್ಣು ಮಾರೋರು, ತರಕಾರಿ ಮಾರೋರು, ಫುಟ್ಪಾತಲ್ಲಿ ಟೀ ಅಂಗಡಿ ಇಟ್ಕೊಂಡಿರೋರು, ಅವ್ರಿಗೂ ಸಹ GST ಹಾಕ್ತೀವಿ ಅಂತ ಹೋಗಿರೋದು ನಿಜಕ್ಕೂ ಹಾಸ್ಯಾಸ್ಪದ ಅನಿಸುತ್ತೆ. ಅವರು ಬಡವರು ಪಾಪ ಅವರ ಹೊಟ್ಟೆ ಬಟ್ಟೆ ಕಟ್ಕೊಂಡು ಇವತ್ತು 5-10 ಸಾವಿರ ಬಂಡವಾಳ ಹಾಕಿದ್ರೆ ನಾಳೆ ಒಂದು 500,000 ರೂಪಾಯಿ ಸಂಪಾದನೆಯನ್ನು ಮಾಡ್ತಾರೆ. ಅಲ್ಲಿ ದುಡಿಯುವಂಥ ದುಡ್ಡು ಅವರ ಹೊಟ್ಟೆ ಬಟ್ಟೆಗೆ ಆಗಲ್ಲ. ಅಂಥದ್ರಲ್ಲಿ ನೀವು ದೊಡ್ಡ ದೊಡ್ಡ ಅಂಬಾನಿ, ಅದಾನಿ, ನೀವು ವಿಜಯ ಮಲ್ಯನಿಗೆ ಕೇಳುವಂಥ ರೀತಿ 50 ಲಕ್ಷ 1 ಕೋಟಿ ಟ್ಯಾಕ್ಸನ್ನು ಕೇಳಿದ್ರೆ ಎಲ್ಲಿಂದ ಕಟ್ತಾರೆ ಅವರು? ಏನು ಇಂದು ನಾಳೆ ನಾಳಿದ್ದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ನಿಮ್ಮ ರಾಜ್ಯ ಸರ್ಕಾರದಿಂದ ನಮ್ಮ ರಾಜ್ಯದ ಆರ್ಥಿಕ ಸ್ಥಿತಿ ಹಿಂದಕ್ಕೆ ಹೋಗುವ ಆತಂಕ ಇದೆ ನಮಗೆ. ಯಾಕಪ್ಪ ಅಂತಂದರೆ ಈಗಾಗಲೇ ನಾವು ಟಿವಿಗಳೆಲ್ಲ ನೋಡಿದ್ದೀವಿ, ಅವರೆಲ್ಲ ಸಣ್ಣ ಪುಟ್ಟ ವ್ಯಾಪಾರಿಗಳು UPI ಸ್ಕ್ಯಾನರ್ಗಳನ್ನ ಅರ್ಧ ಹಾಕ್ತಾ ಇದ್ದಾರೆ. ಅರ್ಧ ಹಾಕಿ ನಮಗೆ ಬರೀ ನಗದಲ್ಲೇ ಕೊಡಿ, ಕ್ಯಾಶಲ್ಲೇ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಕ್ಯಾಶ್ ಕೊಡ್ಲಿಕ್ಕೆ ಹೋದರೆ ಮತ್ತೆ ನಮ್ಮ ರಾಜ್ಯ 8-10 ವರ್ಷ ಹಿಂದಕ್ಕೆ ಹೋಗಬೇಕಾಗತ್ತೆ, ಮತ್ತೆ ಕಪ್ಪು ಹಣ ಹೆಚ್ಚಾಗುತ್ತೆ. ಈಗಾಗಲೇ ನಾವು ಕಳೆದ 8-8 ವರ್ಷಗಳಿಂದ ಸುಲಲಿತವಾಗಿ ಡಿಜಿಟಲ್ ಪೇಮೆಂಟಿಂದ ಗೂಗಲ್ ಪೇ ಆಗ್ಬೋದು, ಫೋನ್ಪೇನಲ್ಲಿ ಏನು ಬೇಕೋ ರಾಜಾರೋಷವಾಗಿ ಜನಗಳು ಖರೀದಿಸಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಈಗ ಏಕಾಏಕಿ ಕ್ಯಾಶ್ ಕೊಡಬೇಕು ಅಂತಂದರೆ ವರ್ತಕರಿಗಳು, ಅಂಗಡಿ ಮುಂಗಟ್ಟುಗಳಿಗೂ ಸಹ ಚಿಲ್ಲರೆ ಸಮಸ್ಯೆ ಎದುರಾಗುತ್ತೆ. ಆದ್ದರಿಂದ ರಾಜ್ಯ ಸರ್ಕಾರ ನೀವು ಟ್ಯಾಕ್ಸ್ಗಳನ್ನ ಹಾಕೋದಿದ್ರೆ ದೊಡ್ಡ ದೊಡ್ಡ ಶ್ರೀಮಂತಗಳಿಗೆ ಹಾಕಿ, ಬೇರೆಯವ್ರಿಗೆ ಹಾಕಿ, ಸಣ್ಣ ಪುಟ್ಟ ವ್ಯಾಪಾರಿಗಳ ಮೇಲೆ ನೀವೇನು ಆದೇಶವನ್ನು ಹಾಕಿದ್ದೀರಾ ಅದನ್ನ ಈ ಕೂಡಲೇ ಹಿಂಪಡಿಬೇಕು. ಬಡವರ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ನಾವು ನಿಮಗೆ ಎಚ್ಚರಿಕೆಯನ್ನು.
ಇದು ಪ್ರತಿಯೊಬ್ಬರಿಗೂ ತೊಂದರೆ ಆಯ್ತಾ ಇದೆ. ಇದು ಟೀ ಅಂಗಡಿಯವ್ರಿಗಾಗಲಿ, ಹಣ್ಣು ಹೂವು ಮಾರೋರು ಎಲ್ಲರಿಗೂ ತೊಂದರೆ ಆಯ್ತದೆ. ಈ ಸರ್ಕಾರ ಮಾಡ್ತಾ ಇರೋ ನಾಚಿಕೆಗೇಡಿ ಅಂತ ನಾವು ಹೇಳ್ತೀವಿ. ಇದು ವಿರೋಧ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ, ವಿರೋಧ ಮಾಡ್ತೀವಿ. ಈಗ ಬೆಂಗಳೂರಲ್ಲಿ ಏನು ನಡೀತಾ ಇದೆ ಅದ್ರ ಜೊತೆಲಿ ಇರ್ತೀವಿ ನಾವು ಅಂತ ಹೇಳಿ ನಾವು ಮಾತಾಡ್ತೀವಿ.
ಹಣ್ಣು ತರಕಾರಿ ವ್ಯಾಪಾರಿಗಳ ಮೇಲೆ ಹೊಟ್ಟೆ ಹೊಡೆದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯದ ಆರ್ಥಿಕತೆಯನ್ನು ಹಾಳು ಮಾಡಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ.